Hey guys, welcome to A1 Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಕಡಲೆ ಹಿಟ್ಟಿನಿಂದ ನಮ್ಮ ಸ್ಕಿನ್ನನ್ನು ನಾವು ಯಾವ ರೀತಿ ಗ್ಲೋ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಒಳ್ಳೆ ರೆಮಿಡಿನ ನಿಮ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಹಾಗೆ ಆ ರೆಮಿಡಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು ಅಂತ ಇವಾಗ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಹೊಸಬರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಬನ್ನಿ ಇವಾಗ ಆ ರೆಮಿಡಿನ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಂಡು ಬರೋಣ.
ಈ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನು ಮೊದಲನೇದಾಗಿ ಒಂದು ಬೌಲಲ್ಲಿ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀವಿ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಬಳಸ್ತಾ ಇರೋದು ಮೇನಾಗಿ ಹಸಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಹಸಿ ಹಾಲನ್ನು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ತುಂಬ ತೆಳುವಾಗೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ನೋಡ್ಬೋದು, ನಾನಿಲ್ಲಿ ಹಸಿ ಹಾಲನ್ನು ಹಾಕ್ಕೊಂಡು ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ತೀನಿ. ಹಾಗೆ ನೀವು ಹಸಿ ಹಾಲು ಬದಲು ಮೊಸರು ಕೂಡ ಹಾಕ್ಕೊಂಡು ಇದನ್ನ ರೆಡಿ ಮಾಡ್ಕೋಬೋದು. ಮೊಸರು ಹಾಕಿದರೂ ನಡೆಯುತ್ತೆ, ಹಾಗೆ ಹಸಿ ಹಾಲು ಕೂಡ ಬಳಸ್ಬೋದು. ಈ ಕಡಲೆ ಹಿಟ್ಟಿನ ಫೇಸ್ ಪ್ಯಾಕನ್ನು ನಾವು ನೈಸರ್ಗಿಕ ಬ್ಲೀಚಿಂಗ್ ಅಂತ ಕೂಡ ಹೇಳ್ಬೋದು ಅಲ್ವಾ? ಸೊ ನೈಸರ್ಗಿಕವಾಗಿ ಸಿಗೋದನ್ನೇ ನಾವು ಬಳಸ್ತಾ ಇದ್ದೀವಿ.
ನೋಡಿದ್ರಲ್ವಾ ಈ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋದು ಎಷ್ಟು ಈಸಿ ಅಂತ. ಸೊ ಇದನ್ನು ನಮ್ಮ ಫೇಸ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಾವು ಮುಖನ ನೀಟಾಗಿ ವಾಶ್ ಮಾಡಿರಬೇಕು. ಸೊ ನಾನಿವಾಗ ಮುಖನ ನೀಟಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ನಾನು ಇದನ್ನ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಈ ರೀತಿ ಸ್ಕಿನ್ಗೆಲ್ಲ ಅಪ್ಲೈ ಮಾಡ್ಕೋತೀನಿ. ನೀವು ಇದನ್ನ ಫುಲ್ ಬಾಡಿ ಕೂಡ ಅಪ್ಲೈ ಮಾಡ್ಬೋದು. ನಿಮ್ಮ ಸ್ಕಿನ್ನಲ್ಲಿರ್ತಕ್ಕಂಥ ಟ್ಯಾನ್ ಕೂಡ ಹೋಗುತ್ತೆ.
ಕಡಲೆ ಹಿಟ್ಟಿನ ಜೊತೆ ಅರಿಶಿಣ ಮತ್ತು ಹಾಲು ಹಾಕಿ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ನಮ್ಮ ಚರ್ಮದ ಕಾಂತಿ ಹೆಚ್ಚಾಗುತ್ತೆ. ಕಡಲೆ ಹಿಟ್ಟಿನ ಜೊತೆ ಅರಿಶಿಣನ ಬೆರೆಸಿ ಹಚ್ಚೋದ್ರಿಂದ ಮೊಡವೆಗಳು ಕೂಡ ಕಡಿಮೆ ಆಗುತ್ತೆ. ಹಾಗೆ ನಮ್ಮ ಸ್ಕಿನ್ನಲ್ಲಿರ್ತಕ್ಕಂಥ ಟ್ಯಾನ್ ಎಲ್ಲ ಹೋಗಿ ನಮ್ಮ ಸ್ಕಿನ್ ಚೆನ್ನಾಗಿ ಹೊಳೆಯೋದಕ್ಕೆ ಶುರುವಾಗುತ್ತೆ. ಅಂದರೆ ಸ್ವಲ್ಪ ಗ್ಲೋ ಬರೋದಕ್ಕೆ ಶುರುವಾಗುತ್ತೆ. ಇದನ್ನು ನಾವು ನಿಯಮಿತವಾಗಿ ಬಳಸೋದ್ರಿಂದ ಇನ್ನೂ ಒಂದು ಬೆನಿಫಿಟ್ ಇದೆ, ಏನು ಗೊತ್ತಾ? ನಿಯಮಿತವಾಗಿ ಈ ಒಂದು ಫೇಸ್ ಪ್ಯಾಕನ್ನು ನಾವು ಬಳಸೋದ್ರಿಂದ ನಮ್ಮ ಸ್ಕಿನ್ನಲ್ಲಿರ್ತಕ್ಕಂಥ ಬೇಡವಾದ ಕೂದಲನ್ನು ಕೂಡ ರಿಮೂವ್ ಮಾಡುತ್ತೆ. ಸೊ ಇದು ಒಂದು ನೈಸರ್ಗಿಕ ಬ್ಲೀಚಿಂಗ್ ಅಂತಲೇ ಹೇಳ್ಬೋದು.
ನಮ್ಮ ಮನೆ ಹತ್ರ ಪಕ್ಕದಲ್ಲೇ ಮನೆ ಕಟ್ತಾ ಇದ್ದಾರೆ. ಸೊ ಹಂಗಾಗಿ ತುಂಬಾ ಸೌಂಡ್ ಆಗ್ತಾ ಇದೆ. ಸೊ ಎಡಿಟಿಂಗ್ ಮಾಡುವಾಗಲೂ ಕೂಡ ತುಂಬ ಸೌಂಡ್ ಕೇಳಿಸ್ತಾ ಇದೆ ಅನ್ಕೋತೀನಿ. ಹಾಗೆ ಕಡಲೆ ಹಿಟ್ಟಿನ ಜೊತೆ ನಾವು ಹಸಿ ಹಾಲನ್ನು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಅನ್ನೋ ಫೀಲ್ ಕೊಡುತ್ತೆ, ತುಂಬಾ ಮೃದು ಅಂತ ಅನಿಸೋದಕ್ಕೆ ಶುರುವಾಗುತ್ತೆ. ಯಾವುದೇ ಫೇಸ್ ಪ್ಯಾಕ್ನಾಗಲಿ ಅಪ್ಲೈ ಮಾಡುವಾಗ ಕಣ್ಣಿನ ಹತ್ರ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹಚ್ಚಿ. ಯಾಕಂದರೆ ಯಾವುದೇ ಫೇಸ್ ಪ್ಯಾಕ್ ಆದರೂ ಕೂಡ ಕಣ್ಣೊಳಗೆ ಹೋಗಬಾರ್ದು. ಹಾಗಾಗಿ ಸ್ವಲ್ಪ ಕಣ್ಣಿನ ಸುತ್ತ ಬಿಟ್ಟರೂ ಪರವಾಗಿಲ್ಲ, ಆದಷ್ಟು ಕಣ್ಣಿನ ಹತ್ತ ಹಚ್ಚೋಕ್ಕೋಗಿ ಕಣ್ಣೊಳಗೆಲ್ಲ ಹೋಗೋ ರೀತಿಯಾಗಿ ಮಾಡ್ಕೋಬೇಡಿ. ಸೊ ಹುಷಾರಾಗಿ ಅಪ್ಲೈ ಮಾಡಿ.
ನೋಡಿ, ಇವಾಗ ನಾನು ಫೇಸ್ಗೆ ಅಪ್ಲೈ ಮಾಡಿದ್ದೀನಿ. ಇದನ್ನ ಒಂದು 15 ನಿಮಿಷ ನಾವು ಹಾಗೆ ಬಿಡಬೇಕಾಗತ್ತೆ. 15 ನಿಮಿಷ ಆಗುವಷ್ಟರಲ್ಲಿ ಇದು ಫುಲ್ಲು ಡ್ರೈ ಆಗಿಬಿಡುತ್ತೆ. ಸೊ ಅದಾದ ನಂತರ ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ನಾವು ಫೇಸ್ನ ವಾಶ್ ಮಾಡಬೇಕಾಗತ್ತೆ. ಉಗುರು ಬೆಚ್ಚಗಿನ ನೀರಲ್ಲಿ ಫೇಸ್ ವಾಶ್ ಮಾಡುವಾಗ ಯಾವುದೇ ರೀತಿಯ ಸೋಪ್ ಅಥವಾ ಫೇಸ್ ವಾಶ್ಗಳನ್ನ ಬಳಸೋ ಹಾಗಿಲ್ಲ. ಸೊ ಹಾಗೆಯೇ ಉಗುರು ಬೆಚ್ಚಗಿನ ನೀರನ್ನು ಹಾಕ್ಕೊಂಡು ಫೇಸ್ನ ವಾಶ್ ಮಾಡಬೇಕಷ್ಟೆ. ಅದಾದ ನಂತರ ಒಂದು 2ರಿಂದ 3 ಅವರ್ ಆದ ನಂತರ ಮತ್ತೆ ನೀವು ಫೇಸ್ಗೆ ಸೋಪ್ನ ಅಪ್ಲೈ ಮಾಡ್ಬೋದು. ಸೊ ಇದನ್ನು ರಿಮೂವ್ ಮಾಡುವಾಗ ಯಾವುದೇ ಕಾರಣಕ್ಕೂ ಸೋಪ್ನ ಅಪ್ಲೈ ಮಾಡೋಂಗಿಲ್ಲ. ಸೊ ಒಂದು 15 ನಿಮಿಷ ಆದಮೇಲೆ ಫುಲ್ ಎಲ್ಲ ಡ್ರೈ ಆದಮೇಲೆ ಆನಂತರ ಸಿಗ್ತೀನಿ ನಿಮಗೆ. 15 ನಿಮಿಷ ಆಯಿತು, ಹಾಗೆ ಫುಲ್ ಡ್ರೈ ಆಗಿದೆ. ಸೊ ಇವಾಗ ಫೇಸ್ನ ವಾಶ್ ಮಾಡ್ಕೊಂಬರ್ತೀನಿ. ನೆನಪಲ್ಲಿಡಿ, ಉಗುರು ಬೆಚ್ಚಗಿನ ನೀರಲ್ಲಿ ವಾಶ್ ಮಾಡಬೇಕು. ನೋಡಿ, ಇವಾಗ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ನೋಡಿದ್ರಲ್ವಾ, ಈ ಒಂದು ರೆಮಿಡಿನ ನೀವು ವಾರದಲ್ಲಿ 2ರಿಂದ 3 ಸರಿ ಯೂಸ್ ಮಾಡೋದ್ರಿಂದ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಒಂದು 5ರಿಂದ 6 ಸರಿ, ಅಂದರೆ ಒಂದು 2 ವಾರ ಯೂಸ್ ಮಾಡಿ ನಿಮ್ಮ ಸ್ಕಿನ್ ಸ್ವಲ್ಪ ಸ್ವಲ್ಪನೇ ಗ್ಲೋ ಆಗ್ತಾ ಬರುತ್ತೆ. ಸೊ ನೋಡ್ಬೋದು, ಒನ್ ಟೈಮ್ ಯೂಸ್ ಮಾಡಿದ್ಕೇ ಸ್ವಲ್ಪ ಬ್ರೈಟಾಗಿ ಕಾಣ್ತಾ ಇದೆ. ನೋಡಿದ್ರಲ್ವಾ, ಇವತ್ತಿನ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.